ನೆಲ್ಲ ಕೊಡಿ ನನಗೆ ಇರ ರವಾನ್ಸ್ ಇಷ್ಟೆಲ್ಲಾ ಕೊಡಿ ನನಗೆ ಆಲ್ರೆಡಿ ದೇರ್ ಹ್ಯಾಸ್ ಕೊಟ್ ಸರ್ ಬೆಡ್ 1 ನ ಗಾರ್ಬೇಜ್ ಇಸ್ ಅਵੇಲೇಬಲ್ ಇಸ್ ಇಟ್ ಗಾರ್ಡನ್ ತಂಕ ನಿ ಒಗಿದಿವಿ ಅವರಿ ಫೌಂಡ್ ಕಾಂಕರೆಟ್ ಇನ್ ದಿ ಫುಡ್ ಅಂಡ್ ಸ್ಟೋನ್ಸ್ ಇನ್ ಚಿತ್ರಣ್ಣಾ ಸಮ್ಥಿ ಇದು پورا ಸರ್ ಇಸ್ಟ್ ಕೆಟ್ಟ ಕಿಚನ್ ಇದೆಯಲ್ಲ ನೀನು ಹೆಂಗೆ ಅಪ್ರೂವ್ ಮಾಡಿದಿರಾ ಕ್ಲೋಸ್ ಮಾಡಬೇಕಾಗಿತ್ತು ನೀವು